ಹರೇ ಕೃಷ್ಣ. ಎಲ್ಲ ಕಲಬುರಗಿ ನಿವಾಸಿಗಳಿಗೆ ನಮಸ್ಕಾರ. ನಾವು 27ನೇ ತಾರೀಕು ಶುಕ್ರವಾರ ಕಲಬುರಗಿಯಲ್ಲಿ ಮೂರನೇ ಬಾರಿ ಶ್ರೀ ಜಗನ್ನಾಥ ರಥಯಾತ್ರೆಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ಈ ಜಗನ್ನಾಥಪುರಿಯ ರಥಯಾತ್ರೆ ಅತಿ ಪ್ರಸಿದ್ಧವಾದಂತಹ ರಥಯಾತ್ರೆ. ಲಕ್ಷ ಲಕ್ಷ ಜನರು ಬಂದು ಸೇರ್ತಾರೆ ಜಗನ್ನಾಥಪುರಿಯಲ್ಲಿ. ಅದೇ ರಥಯಾತ್ರೆಯನ್ನು ನಾವು ಕಲಬುರಗಿ ನಗರದಲ್ಲಿ ಮಾಡ್ತಾ ಇದ್ದೀವಿ. ಈ ರಥಯಾತ್ರೆ ಇಸ್ಕಾನ್ ವತಿಯಿಂದ ನಡೀತಾ ಇದೆ. International Society for Krishna Consciousness ISKCON ಸಂಸ್ಥೆಯನ್ನು ಶ್ರೀಲ ಪ್ರಭುಪಾದರು ಸುಮಾರು 60 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದ್ದು. ಈ ಸಂಸ್ಥೆ ಇಡೀ ವಿಶ್ವದಲ್ಲಿ ಶಾಂತಿ ಮತ್ತು ಪ್ರೀತಿಯ ಸಂದೇಶವನ್ನು ತಗೊಂಡು ಹೋಗ್ತಾ ಇದೆ. ಭಾರತದಲ್ಲಷ್ಟೇ ಅಲ್ಲ, ಅಮೆರಿಕಾದಲ್ಲಿ, ಆಫ್ರಿಕಾದಲ್ಲಿ, even Russia, China, Japan, Australia ಎಲ್ಲ ರಾಷ್ಟ್ರಗಳಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರಚಾರವನ್ನು, ಸನಾತನ ಧರ್ಮದ ಪ್ರಚಾರವನ್ನು ಮಾಡ್ತಾ ಇದೆ. ವಿಶ್ವದಲ್ಲಿ ಸುಮಾರು 60 ಕೋಟಿ ಭಗವದ್ಗೀತೆಗಳನ್ನು ವಿತರಣೆ ಮಾಡಿದೆ. ಸಾವಿರಾರು ಕೇಂದ್ರಗಳಿವೆ. ಮತ್ತು ಲಕ್ಷ ಲಕ್ಷ ಜನರು ಇಸ್ಕಾನ್ ಸಂಸ್ಥೆಗೆ ಸೇರಿಕೊಂಡು ಭಕ್ತಿಯ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ. ಸೊ ಇಸ್ಕಾನ್ ಕಲಬುರಗಿಯಲ್ಲಿ ಕೂಡ ಕಳೆದ ಹಲವಾರು ವರ್ಷಗಳಿಂದ ಕಾರ್ಯಕ್ರಮ ನಡೀತಾ ಇದೆ ಇಲ್ಲಿ. ಬಟ್ ಈಗ ನಾವು ಮೂರನೇ ಬಾರಿ ಈ ರಥಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಮಾಡಿದಾಗ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಸುಮಾರು 2000 ಜನ ಸೇರಿದ್ರು. ಹೋದ ವರ್ಷ ಕೂಡ ಸಾವಿರಾರು ಜನ ಸೇರಿದ್ರು. ಈ ವರ್ಷ ಮೂರನೇ ಬಾರಿ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ತಮ್ಮೆಲ್ಲರಿಗೂ ಆಮಂತ್ರಣ. ಈ ರಥಯಾತ್ರೆ 27ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭವಾಗುತ್ತೆ. ಸೂಪರ್ ಮಾರ್ಕೆಟಲ್ಲಿರುವ ಮಾಯಾ ಮಂದಿರದಿಂದ ಪ್ರಾರಂಭವಾಗಿ ಚೌಕ್ ಪೊಲೀಸ್ ಸ್ಟೇಷನ್, ನಂತರ ಜಗತ್ ಸರ್ಕಲ್, ನಂತರ ಗೋವಾ ಹೋಟೆಲ್, ನಂತರ ಆನಂದ್ ಹೋಟೆಲ್, ನಂತರ ತಿಮ್ಮಾಪುರಿ ಸರ್ಕಲ್, ಅಲ್ಲಿಂದ ರಂಗಮಂದಿರಕ್ಕೆ ಬಂದು ರಂಗಮಂದಿರದಿಂದ ಗಾರ್ಡನ್ನಲ್ಲಿರುವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ರಥಯಾತ್ರೆ ಸಂಪೂರ್ಣಗೊಳ್ಳಲಿದೆ. 6:30ರಿಂದ 8 ಗಂಟೆಯವರೆಗೂ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಭಾಗವಹಿಸಬೇಕು ಅಂತ ವಿನಂತಿ.
ಕಾರ್ಯಕ್ರಮ ರಥಯಾತ್ರೆಯಲ್ಲಿ ಏನೇನು ಕಾರ್ಯಕ್ರಮ ನಡೀತದೆ?
ಸೊ ರಥಯಾತ್ರೆ ಕಾರ್ಯಕ್ರಮದಲ್ಲಿ ಹಲವಾರು ಭಕ್ತರು ಬರ್ತಾ ಇದ್ದಾರೆ. ಬೆಂಗಳೂರಿನಿಂದ ಭಕ್ತರು ಬರ್ತಾ ಇದ್ದಾರೆ, ಸೋಲಾಪುರದಿಂದ ಭಕ್ತರು ಬರ್ತಾ ಇದ್ದಾರೆ, ನಮ್ಮ ಕಲಬುರಗಿ ಭಕ್ತರು ಕೂಡ ಇರ್ತಾರೆ, ಹಲವಾರು ಯುವಕರು ಇರ್ತಾರೆ. ಈ ನಗರ ಸಂಕೀರ್ತನೆ ಇರುತ್ತೆ. ನಗರ ಸಂಕೀರ್ತನೆ ಮಾಡುತ್ತಾ ಭಗವಂತನ ರಥವನ್ನು ನಾವು ಎಳಿತೀವಿ. ಸೊ ನಮ್ಮ ದೇವಸ್ಥಾನದಲ್ಲಿ ಜಗನ್ನಾಥ, ಬಲದೇವ, ಸುಭದ್ರಾದೇವಿ ಇದ್ದಾರೆ. ಸೊ ಈ ಭಗವಂತ ವರ್ಷಕ್ಕೆ ಒಂದು ಬಾರಿ ತನ್ನ ಮನೆಯಿಂದ, ದೇವಸ್ಥಾನದಿಂದ ಹೊರಗಡೆ ಬಂದು ಎಲ್ಲರಿಗೂ ದರ್ಶನವನ್ನು ಕೊಡ್ತಾನೆ. ಸೊ ಭಗವಂತ ರಥದ ಮೇಲೆ ಆರೂಢನಾಗಿ ಆ ರಥವನ್ನ ಎಳೆಯುವ ಅವಕಾಶ ನಮಗೆಲ್ಲರಿಗೂ ದೊರಕ್ತಾ ಇದೆ. ಸೊ ರಥವನ್ನ ಎಳ್ಕೊಂಡು ಬರ್ಬೋದು. ಮತ್ತೆ ಭಗವಂತನ ನಾಮ ಸಂಕೀರ್ತನೆ ನಡೀತಾ ಇರುತ್ತೆ. ಪ್ರೊಸೆಷನ್ ಅಲ್ಲಿ ಪ್ರಸಾದ ವಿತರಣೆ ಎಲ್ಲರಿಗೂ ಇರುತ್ತೆ.
ಮತ್ತು ಎಂಡಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ. ಸ್ಟೇಜ್ ಪ್ರೋಗ್ರಾಮಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾಟ್ಯ, ಕೀರ್ತನೆ ಮತ್ತು ಭಗವಂತನಿಗೆ ನೈವೇದ್ಯ ಅರ್ಪಣೆ, ಸುಮಾರು 56 ಚಪ್ಪನ್ ಭೋಗ್ ಅರ್ಪಣೆ ನಡೆಯುತ್ತೆ. ತದನಂತರ ಭಗವಂತನಿಗೆ ಮಹಾಆರತಿ ಇರುತ್ತೆ ಮತ್ತು ಎಲ್ಲರಿಗೂ ಪ್ರಸಾದದ ವಿನಿಯೋಗ ಇರುತ್ತೆ. ಸೊ ತಾವೆಲ್ಲರೂ ಬಂದು ಇದರಲ್ಲಿ ದಯವಿಟ್ಟು ಪಾಲ್ಗೊಳ್ಳಿ.
ಸರ್, ಎಷ್ಟು ಜನ ಸೇರ್ಬೋದು ಅಂತ ತಾವು ಅನ್ಕೋತೀವಿ?
ಹಾಂ, ಸೊ ಸುಮಾರು 2,000 ರಿಂದ 3,000 ಜನ ಸೇರುವ ಸಾಧ್ಯತೆ ಇದೆ.
ಇದರಲ್ಲಿ ಏನ್ ಜಾತಿ ಭೇದ ಇಲ್ಲ, ಯಾರೊಬ್ರು ಬಂದು ಸೇರ್ಬೋದು ಸರ್?
ಹಾಂ, ಕರೆಕ್ಟ್. ಈ ಹಬ್ಬದಲ್ಲಿ ಯಾವುದೇ ಜಾತಿ ಭೇದ, ನ್ಯಾಷನಾಲಿಟಿ ಇದು ಯಾವುದು ಪರಿಗಣನೆ ಇಲ್ಲ. ಜಗನ್ನಾಥ ಇಡೀ ಜಗತ್ತಿನ ನಾಥ, ಕೇವಲ ನಮ್ಮ ನಾಥನಲ್ಲ, ಇಡೀ ಜಗತ್ತಿನ ನಾಥ ಜಗನ್ನಾಥ. ನಾವೆಲ್ಲರೂ ಅವರ ಮಕ್ಕಳು. ಎಲ್ಲರೂ ಬನ್ನಿ, ಎಲ್ಲ ಕಮ್ಯುನಿಟಿಯವರು ಬನ್ನಿ, ಪಾಲ್ಗೊಳ್ಳಿ, ರಥವನ್ನು ಎಳೆಯಿರಿ, ಜಗನ್ನಾಥನ ಕೃಪೆಗೆ ಪಾತ್ರರಾಗಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸುವರ್ಣ ಗೌರಹರಿದಾಸ್. ನಾನು ಇಸ್ಕಾನ್ ಕಲಬುರಗಿ ಭಕ್ತಿ ಕೇಂದ್ರದ ಇನ್ಚಾರ್ಜ್ ಆಗಿದ್ದೀನಿ.